ನಮಸ್ತೆ, ನನ್ನ ಹೆಸರು ಶ್ರವಣ್ ಯೋಗೇಶ್ವರ್, c p yogeshwar ಮಗ ಮತ್ತು nisha yogeshwar ಅವ್ರ ತಮ್ಮ. ಆ, ಸುಮಾರು ಎರಡು ವರ್ಷ ಹಿಂದೆ, ಟೂ ಇಯರ್ಸ್ ಬ್ಯಾಕ್, ನಾನು ನಮ್ಮ ತಾಯಿ ಮಾಲ್ವಿಕಾ ಆ, ನಿಶಾ ಯೋಗೇಶ್ವರ್ಗೆ, ನಮ್ಮ ಸಿಸ್ಟರ್ಗೆ ಗಿಫ್ಟ್ ಡೀಡ್ ಮಾಡ್ತೀವಿ ಒಂದು ಮನೇನ two years back. This is done with full consent from both our sides. ಇದು ಏನು ತಕರಾರಿಲ್ಲದೆ ನಮ್ಮ ಎರಡು ಕಡೆಯಿಂದ, ಆ, ನಿಶಾ ಯೋಗ ಯೋಗೇಶ್ವರ್ ಕಡೆ ಗಿಫ್ಟ್ ಡೀಡ್ ಮಾಡಿದ್ದೀವಿ. On twenty sixth of October two thousand twenty four ನನಗೆ ಒಂದು ಡ್ರಾಫ್ಟ್ ಬರುತ್ತೆ from my father's P A. ನಮ್ಮ ಫಾದರ್ ಪಿ ಎ ಕಡೆಯಿಂದ ಅವ್ರ ಮುಖಾಂತರ ನಂಗೆ ಡ್ರಾಫ್ಟ್ ಕಳಿಸ್ತಾರೆ ವಾಟ್ಸ್ಆ್ಯಪಲ್ಲಿ. This is a draft for the partition suit. Partition ಸೂಟಲ್ಲಿ ನಾನು ಪಾರ್ಟಿಷನ್ ಸೂಟ್ ಹಾಕ್ತಾ ಇದ್ದೀನಿ on my sister Nisha and my mother Malvika, saying that I demand a partition in this property and that the gift deed, ಆ gift deed was not done with my agreement and I was not aware of uh, what I was signing when I was uh, signing the gift deed. Uh, and that ನನಗೆ ಈ ಪಾರ್ಟಿಷನ್ ಬೇಕು, ಒಂದು ಭಾಗ ಬೇಕು ಅಂತ is what the draft read. Draft ಅಲ್ಲಿ ಇದೇ ಬರ್ದಿತ್ತು, ನಂಗೆ ಭಾಗ ಬೇಕು ಅಂತ. ನಾನು ಡ್ರಾಫ್ಟ್ ಓದಿದೆ. ಡ್ರಾಫ್ಟ್ ಓದಾದ್ಮೇಲೆ ನನಗೆ ಏನು ಒಪ್ಪಿಗೆ ಇರಲಿಲ್ಲ ಈ ಡ್ರಾಫ್ಟ್ ಬಗ್ಗೆ. ಸೊ ನಾನು ಹೇಳ್ದೆ, ನಾನು ಒಪ್ತಾ ಇಲ್ಲ, I don't want to go ahead with this ಅಂತ. ಆಯ್ತು, ನಾನೇ ನೋಡ್ಕೊಂತೀನಿ ಅಂದ್ಬಿಟ್ಟು ಅವ್ರು ಫೋನ್ ಇಟ್ಬಿಟ್ರು. After few days, first November first ನವೆಂಬರ್ಗೆ I get a phone call from an advocate called Nagaraj Shetty, who uh, asks me for more documents um, regarding the case. ಇನ್ನ ಒಂದು ಸ್ವಲ್ಪ ಡಾಕ್ಯುಮೆಂಟ್ಸ್ ಬೇಕು ಕೇಸ್ಗೆ ಇದಾಗಕ್ಕೆ ಅಂತ. I speak to him and ನಾನು ಅವ್ರ ಜೊತೆ ಯಾವತ್ತೂ ಮಾತಾಡಿಲ್ಲ ಮುಂಚೆ, ಮೀಟು ಮಾಡಿಲ್ಲ. And he says he's my lawyer, ನನ್ನ ಅಡ್ವೊಕೇಟು ಅಂತಾರೆ. As soon as I speak to him, I uh, talk to him, I hang up the call and I call my father. Father phone ಮಾಡ್ತೀನಿ ಮತ್ತೆ ಕೇಳ್ತೀನಿ, what is this case? ನಾನೇನು ವಕಾಲತ್ನಾಮ ಇಲ್ಲ ಏನೂ ಸೈನ್ ಮಾಡಿಲ್ಲ, ಏನ್ ಕೇಸು ಇದು? ಅಡ್ವೊಕೇಟ್ ಫೋನ್ ಮಾಡಿದ್ರು ಅಂತ. ಅವ್ರು ಹೇಳ್ತಾರೆ, ಯಾ ಇದು ಸುಮ್ಮನೆ ಇದು ಪ್ರಾಪರ್ಟಿ ಇದು ಪಾರ್ಟಿಷನ್ ಕೇಸು, ಅವ್ರಿಗೇನೇನು ಡಾಕ್ಯುಮೆಂಟ್ಸ್ ಬೇಕು ಕಳಿಸ್ಬಿಡು ಅಂತ. ನಾನು ಹೇಳ್ದೆ, I have not signed any ವಕಾಲತ್ನಾಮ, ನಾನೇನು ವಕಾಲತ್ನಾಮ ಸೈನ್ ಮಾಡಿಲ್ಲ, ಏನೂ ಸೈನ್ ಮಾಡಿಲ್ಲ, ವಿತೌಟ್ my consent ಹೆಂಗೆ ಇವರು ರೆಪ್ರೆಸೆಂಟ್ ಮಾಡ್ತಾ ಇದಾರೆ ನನ್ನ ಅಂತ. ಇಲ್ಲ ಇಲ್ಲ ಬಿಡು, ನಾನೇ ಮಾಡಿದ್ದು ಸೈನು ಅಂತ ಹೇಳ್ತಾರೆ. So there is a evidence that he's accepted that he forged my signature. This is not just a breach of trust, ನನಗೆ ನಂಬಿಕೆ ದ್ರೋಹಿ ಆಗಿದೆ. Okay, this is this is a ನಂಬಿಕೆ ದ್ರೋಹ and this is also a breach of my own right to identity. ನನ್ನ ಪರ್ಮಿಷನ್ ಇಲ್ಲದೆ, ನಾನು ಕೇಳದೆ, ನನ್ಗೆ ಒಪ್ಪಿಗೆ ನನ್ನ ನನ್ನ ಒಪ್ಪಿಗೆ ಇಲ್ಲದೆ ಅವರು ನನ್ನ ಸಿಗ್ನೇಚರ್ ಯೂಸ್ ಮಾಡಿದ್ದಾರೆ ಆ್ಯಂಡ್ ದುರುಪಯೋಗ ಮಾಡಿದ್ದಾರೆ. ನನ್ನ ಸಿಸ್ಟರ್ ಮತ್ತು ನನ್ನ ಮದರ್ ಅಗೇನ್ಸ್ಟ್ ಅವರು ಖಿಲಾಫ್ ನನ್ನ ನನ್ನ ಮುಖಾಂತರ ಕೇಸ್ ಹಾಕಿದ್ದಾರೆ.
I don't approve of this and I have put a case of forgery in the court. ಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ. ಟ್ವೆಂಟಿ ಏತ್ ಹಿಯರಿಂಗ್ ಇದೆ, ಡೇಟ್ ಕೊಟ್ಟಿದ್ದಾರೆ. ನೋಡೋಣ ಏನಾಗುತ್ತೆ. I believe in the system. I hope that justice will be served. And again, for once more, ನಾನು ತಿರ್ಗಾ ಹೇಳ್ಬೇಕು ಏನು ಅಂದ್ರೆ, there is no one else who had ಅಧಿಕಾರ ಆನ್ this property. ಯಾರಿಗೂ ಅಧಿಕಾರ ಇಲ್ಲ ಈ ಪ್ರಾಪರ್ಟಿ ಮೇಲೆ ಬಿಟ್ಟು my sister. ನಮ್ಮ ಸಿಸ್ಟರ್ಗೆ ನಾನು ಫುಲ್ ಪರ್ಮಿಷನ್ ಕೊಟ್ಟಿದ್ದೀವಿ. ನಮ್ಮ ತಾಯಿ ಮತ್ತೆ ನಾನು ಈ ಪ್ರಾಪರ್ಟಿ ಪರ್ಚೇಸ್ ಮಾಡಾದ್ಮೇಲೆ we have gifted her the property, saying she has full rights and authority and we have no claim, either me or my mother. ನಮ್ಮ ತಾಯಿ ನನಗೆ ಏನೂ ಕ್ಲೇಮ್ ಇಲ್ಲ ಇದ್ರ ಬಗ್ಗೆ. Thank you.